ನಮಸ್ಕಾರ. ನಿನ್ನೆ ಒಬ್ಬರು ಮೆಸೇಜ್ ಹಾಕಿದ್ರು, ಟಿನ್ನಿಟಸ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ಈ ಟಿನ್ನಿಟಸ್ ಪ್ರಾಬ್ಲಮ್ ಅಂತಂದ್ರೆ ಏನು ಅನ್ನೋದನ್ನ ಒಂದಿಷ್ಟು ತಿಳ್ಕೊಂಬಿಡೋಣ, ಅದಕ್ಕೆ ಪರಿಹಾರ ಕೊಟ್ಟಿರ್ತೀನಿ. ಈ ಸಮಸ್ಯೆಯಲ್ಲಿ ಏನಾಗುತ್ತೆ, ಇದಕ್ಕೆ ಕಿವಿ ಗುರುಗುಟ್ಟೋದು ಅಂತಾರೆ, ಅಂದರೆ ಕಿವಿಯಲ್ಲಿ ಧ್ವನಿ ಬರುವಂಥದ್ದು. ಕೆಲವೊಂದ್ಸರಿ ಈ ಧ್ವನಿ ವಿಸಿಲ್ ಥರ ಬರುತ್ತೆ, ಇನ್ನೊಂದು ಕೆಲವೊಂದ್ಸರಿ ಈ ಧ್ವನಿ ಬಿಸ್ ಅಂತ ಸೌಂಡ್ ಬರುತ್ತೆ ಅಥವಾ ಸ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಈ ಧ್ವನಿ ಈ ರೀತಿ ಬರೋದಕ್ಕೆ ಕಾರಣ ಏನು? ಕೆಲವು ಕಾರಣಗಳು ಕೂಡ ಇರುತ್ತೆ. ಕೆಲವೊಬ್ಬರು ತುಂಬ ಸ್ಫೋಟಕವಾಗಿರುವಂತಹ ಧ್ವನಿ ಕೇಳಿರೋದ್ರಿಂದ ಕೂಡ ಆಗುತ್ತೆ, ಕಿವಿಯಲ್ಲಿ ಫಸ್ಟ್ ಬರೋದ್ ಬಂದಿರೋದ್ರಿಂದ ಕೂಡ ಆಗುತ್ತೆ. ಇನ್ನು ಕೆಲವೊಬ್ಬರು ತುಂಬ ಹೆಡ್ಫೋನ್ ಹಾಕ್ಕೊಂಡಿರ್ತಾರೆ ನೋಡ್ರಿ, ಯಾವಾಗಲೂ ಹೆಡ್ಫೋನ್ ಹಾಕ್ಕೊಂಡಿದ್ದು ಆ ಸಮಸ್ಯೆಯಿಂದ ಕೂಡ ಕಿವಿಯಲ್ಲಿ ಈ ರೀತಿಯ ಸಮಸ್ಯೆ ಕೂಡ ಹುಟ್ಕೊಂಡ್ಬಿಡುತ್ತೆ. ಇನ್ನು ಕೆಲವೊಬ್ಬರಿಗೆ ಇನ್ಫೆಕ್ಷನ್ ಕೂಡ ಆಗಿರುತ್ತೆ ಕಿವಿಯಲ್ಲಿ. ಮತ್ತೊಂದು ಮೇಜರ್ ಇಶ್ಯೂ, ಕಿವಿಯಲ್ಲಿ ನೀರು ಹೋಗೋದ್ರಿಂದ ಕೂಡ ಈ ಸಮಸ್ಯೆ ಬರುತ್ತೆ. ಸೊ ಹಾಗಾಗಿ ಈ ಕಾರಣಗಳನ್ನು ಸ್ವಲ್ಪ ಗಮನದಲ್ಲಿಟ್ಕೊಳ್ರಿ, ಯಾವ ಕಾರಣದಿಂದ ಈ ರೀತಿ ಆಗಿದೆ ಅನ್ನೋದನ್ನು ಕೂಡ ನೀವು ತಿಳ್ಕೊಂಬಿಡಿ. ಇದಕ್ಕೆ ಪರಿಹಾರ ಇದೆ, ಪರಿಹಾರ ಇಲ್ಲ ಅಂತಲ್ಲ, ಇದಕ್ಕೆ ಪರಿಹಾರ ಇದೆ. ಆ್ಯಕ್ಚುಲಿ ಧ್ವನಿ ಹೇಗೆ ಬರುತ್ತೆ ಅಂದರೆ, ಕಿವಿಯಲ್ಲಿ ಮೂರು ಥರದ ಲೇಯರ್ ಇರುತ್ತೆ, ಅಂದರೆ ಎಕ್ಸ್ಟರ್ನಲ್, ಮಿಡಲ್ ಮತ್ತು ಇಂಟರ್ನಲ್ ಅಂತ ಹೇಳ್ಬಿಟ್ಟು. ಇಂಟರ್ನಲ್ಲಿ ಅದಲ್ಲೇ ಒಳಗಡೆ ಇರುತ್ತೆ, ಹೊರಭಾಗ, ಮಧ್ಯದ ಭಾಗ ಮತ್ತು ಕಿವಿಯ ಒಳಭಾಗ. ಈ ಒಳಭಾಗದಲ್ಲಿ ಹೇರ್ ಸೆಲ್ಸ್ ಅಂತ ಬರುತ್ತೆ. ಆ ಹೇರ್ ಸೆಲ್ಸ್ ಏನು ಮಾಡುತ್ತೆ, ನೀವು ಕೇಳಿರುವಂಥದ್ದು, ಕಿವಿಯಲ್ಲಿ ಬಿದ್ದಿರುವಂಥ ಧ್ವನಿ ಬ್ರೈನ್ಗೆ ಕಳಿಸುತ್ತೆ. ಸವ ಸಪೋಸ್ ಆ ಹೇರ್ ಸೆಲ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಆ ಧ್ವನಿ ಸರಿಯಾದ ರೀತಿಯಲ್ಲಿ ಹೋಗೋದಿಲ್ಲ, ಅಥವಾ ಕಿವಿಯಲ್ಲಿ ಆ ಸೌಂಡ್ ಬರೋದು ಕೂಡ ಈ ರೀತಿ ತೊಂದರೆ ಆಗ್ತಾ ಹೋಗುತ್ತೆ. ಈಗ ನಿಜವಾಗ್ಲೂ ಇದು ಇದರ ಪರಿಹಾರ ಬೇಕು ಅಂದರೆ ಇದನ್ನು ನೀವು ಪ್ರಾಕ್ಟೀಸ್ ಕೇಳ್ಕೊಳ್ಳಿ, ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಏನು ಅಂತ. ಪರಿಹಾರ ಇದ್ದೇ ಇದೆ, ಇಲ್ಲ ಅಂತಲ್ಲ. ಸೊ ಕೆಲವೊಂದು ಪ್ರಾಕ್ಟೀಸ್ಗಳು ಹೇಳ್ತಾ ಹೋಗ್ತೀನಿ ನಾನು. ಮೊದಲನೇದಾಗಿ ಪ್ರಾಣಾಯಾಮ ಮಾಡಿದರೆ ಅದ್ಭುತ. ಕಪಾಲಭಾತಿ, ಅನುಲೋಮ ವಿಲೋಮ ಒಂದು ಐದರಿಂದ ಹತ್ತತ್ತು ನಿಮಿಷ ಮಾಡ್ತಾ ಹೋಗಿ. So according to your capacity ಐದನೇ ಐದರಿಂದ ಹತ್ತು ನಿಮಿಷ ಮಿನಿಮಮ್ ನಾನು ಹೇಳ್ತಾ ಇರೋದು. ಸೊ ಸಮಸ್ಯೆ ಡೀಪರ್ ಹೋದ ಹಾಗೆ ಆ ಪ್ರಾಕ್ಟೀಸ್ ಕೂಡ ನಾವು ಹೆಚ್ಚಿಸಬೇಕು. ಬಟ್ ಟೀಚರ್ಸ್ ಸ್ವಲ್ಪ ಗೈಡೆನ್ಸಲ್ಲಿ ಮಾಡ್ತಾ ಹೋಗಿ, ಡೌಟ್ಗಳಿದ್ದರೆ ಕೇಳ್ಕೊಂಡು ತಿಳ್ಕೊಂಡು ಮಾಡ್ತಾ ಹೋಗಿ. ಈಗ ಅದಕ್ಕೆ ಬಿಟ್ಟು ಭ್ರಮರಿ ಪ್ರಾಣಾಯಾಮ ಅಂತಾರೆ. ಭ್ರಮರಿ ಪ್ರಾಣಾಯಾಮದಲ್ಲಿ ಏನಾಗುತ್ತೆ, ಈ ಭ್ರಮರಿ ಪ್ರಾಣಾಯಾಮದಲ್ಲಿ ನಿಮ್ಮ ಈ ಕಿವಿಯ ಹೆಬ್ಬೆರಳಿದೆಯಲ್ಲ, ಹೆಬ್ಬೆ ಹೆಬ್ಬೆರಳನ್ನು ಕಿವಿ ಈ ಭಾಗದಲ್ಲಿ, ಒಳಗಡೆ ಭಾಗದಲ್ಲಿ ನೆನಪಿಟ್ಕೊಳ್ಳಿ, ಸರಿಯಾಗಿ ತಿಳ್ಕೊಳ್ಳಿ. ದಯವಿಟ್ಟು ಅರ್ಧ ಅರ್ಧ ತಿಳ್ಕೊಂಡ್ಬಿಟ್ಟು ಪ್ರಾಕ್ಟೀಸನ್ನು ಮಾಡಬೇಡಿ, ಮತ್ತು ಸೈಡ್ ಎಫೆಕ್ಟ್ಗಳನ್ನು ಮಾಡ್ಕೋಬೇಡಿ ದಯವಿಟ್ಟು. ಓಕೆ, ಸೊ ತಂಬೆರ ಥಂಬ್ ಫಿಂಗರನ್ನು ಈ ರೀತಿ ಕಿವಿಯ ಒಳಗಡೆ ಆದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಹೊರಗಡೆ ಕಿವಿಯ ಈ ಬೋನ್ ಇದೆಯಲ್ಲ, ಈ ಬೋನ್ ಮೇಲಾದರೆ ಇಟ್ಕೊಳ್ಳಿ. ತುಂಬ ಜಂಟ್ಲಾಗಿ ಇಡಬೇಕು ಇಡಬೇಕು, ಪ್ರೆಷರ್ ಕೊಡಬಾರ್ದು. ಈ ವಿಷಯಗಳನ್ನು ಗಮನದಲ್ಲಿಟ್ಕೋಬೇಕು. ಆಮೇಲೆ ಈ ಇಂಡೆಕ್ಸ್ ಫಿಂಗರ್ ಇದೆಯಲ್ಲ, ಇಲ್ಲಿ ನಿಮ್ಮ ಐಬ್ರೋ ಮೇಲಿಡಿ, ಆಮೇಲೆ ಉಳಿದ ಮೂರು ಬೆರಳುಗಳು ಈ ರೀತಿ ಕಣ್ಗಳ ಮೇಲಿಡಿ. ಇದರ ಇದನ್ನು ಭ್ರಮರಿ ನಾದ ಅಂತಾರೆ. ಅಂದರೆ ಮೂಗಿನಿಂದ ಓಂಕಾರ ನಾದ ಮಾಡೋದು, ಅದಕ್ಕೆ ಭ್ರಮರಿ ನಾದ. ಸೊ ಭ್ರಮರಿ ಹೇಗೆ ಸೌಂಡ್ ಮಾಡುತ್ತಲ್ಲ ಆ ರೀತಿ ಸೌಂಡ್ ಬರ್ತಾ ಹೋಗುತ್ತೆ.
ಅಂಥೇಳಿ ಒಂದು ಎರಡು ಸರ್ತಿ ನಾನು ಮಾಡಿ ತೋರಿಸ್ತೀನಿ, ನೋಡ್ಕೊಂಬಿಡಿ. ಹೆಬ್ಬೆರಳು ಕಿವಿ ಮೇಲಿರಲಿ, ತೋರು ಬೆರಳು ಹುಬ್ಬಿನ ಮೇಲಿರಲಿ, ಉಳಿದ ಮೂರು ಬೆರಳು ಕಣ್ಗಳ ಮೇಲೆ ಇಡಿ. ದೀರ್ಘವಾದ ಉಸಿರು ತಗೊಳ್ಳಿ, ಉಸಿರನ್ನು ಹೊರ ಹಾಕ್ತಾ ಪ್ರತಿ ಸರಿ ಓಂಕಾರನಾದ ನಾಸಿಕದಿಂದ. ಬಿಡುವಾಗ ನಿಧಾನಕ್ಕೆ ಬಿಡಬೇಕು, ಕೈಗಳನ್ನು ನಿಧಾನಕ್ಕೆ ಬಿಡಬೇಕು. ಒಂದಿಷ್ಟು ಕೈಗಳ ಈ ರೀತಿ ಉಜ್ಕೊಂಡ್ಬಿಟ್ಟು ಕಣ್ಗಳ ಮೇಲೆ ಇಟ್ಟು ಮುಖವನ್ನು ಸರ ಸವರ್ಕೊಂಡ್ಬಿಟ್ಟು ನಿಧಾನಕ್ಕೆ ಕಣ್ಗಳನ್ನು ತೆರೀ. ವೇಗವಾಗಿ ಬೇಡ, ಕ್ವಿಕ್ ಕ್ವಿಕ್ ಆಗಿ ಬೇಡ. ಓಕೆ, ಅರ್ಥ ಆಯ್ತಾ? ಇದು ಒಂದು ಪ್ರಾಕ್ಟೀಸ್. ಇದಕ್ಕೆ ಬಿಟ್ಟು ಇನ್ನೊಂದು ಪ್ರಾಕ್ಟೀಸ್ ಇದೆ, ತುಂಬ ಅದ್ಭುತವಾದ ಪ್ರಾಕ್ಟೀಸ್. ಇಲ್ಲೇನು ಮಾಡಬೇಕು, ಈ ನಿಮ್ಮ ಮೂಗನ್ನು ಈ ರೀತಿ ಈ ಇಂಡೆಕ್ಸ್ ಫಿಂಗರ್ ಮತ್ತು ಥಂಬ್ ಫಿಂಗರನ್ನು ಈ ರೀತಿ ಇಟ್ಟು ಹಿಡ್ಕೋಬೇಕು. ಆಮೇಲೆ ಈ ಮೂರು ಬೆರಳು ಮತ್ತು ಅಂಗೈಲು ಬಾಯಿಯನ್ನು ಮುಚ್ಚಬೇಕು. ಕಾರಣ ಏನಂದರೆ ಗಾಳಿ ಹೊರಗಡೆ ಹೋಗಬಾರ್ದು, ಅದು ಇಂಟೆನ್ಷನ್. ಸೊ ಹಾಗಾಗಿ ಈ ರೀತಿ ಹಿಡ್ಕೊಳ್ಳೋದಕ್ಕೆ ಹೇಳ್ತೀನಿ, ಸರಿನಾ? ಇದು ಹೇಗೆ ಮಾಡಬೇಕು, ಉಸಿರನ್ನು ದೀ ತುಂಬ್ಕೊಂಬಿಡಿ, ಡೀಪ್ ಬ್ರೀದಿಂಗ್ ಮಾಡ್ಕೊಂಬಿಡಿ. ಉಸಿರನ್ನ ಹೊರ ಹಾಕದೇನೆ ಉಸಿರನ್ನ ಹೊರಗಡೆ ತಳ್ತಾ ಹೋಗಬೇಕು, ಹೊರಗಡೆ ನೂಗ್ ನೂಗ್ಸಿದ ಹಾಕಾಗಬೇಕು. ಸೊ ಅದಾಗ ಆಗೋದ್ರಿಂದ ಏನಾಗುತ್ತೆ, ಕಿವಿಯಲ್ಲಿ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ, ಓಪನ್ ಆಗುತ್ತೆ ಕಿವಿ. ಸೊ ಸೌಂಡ್ ಬರೋದಿದ್ರೆ ಅದು ಇಮಿಡಿಯೇಟ್ಲಿ ಇನ್ಸ್ಟೆಂಟಾಗಿ ಗೊತ್ತಾಗ್ಬಿಡುತ್ತೆ, ಆ ರೀತಿ ಬಂದಾಗೋಗ್ಬಿಡುತ್ತೆ ಬಂದಾಗ್ಬಿಡುತ್ತೆ ಅಂದರೆ ಧ್ವನಿ ಬರೋ ಬರೋದಿಲ್ಲ, ಅದು ಅರ್ಥ ಆಗ್ಬಿಡುತ್ತೆ ನಿಮಗೆ. ಓಕೆ, ಪ್ರಾಕ್ಟೀಸ್ ಮಾಡೋಣ. ಎರಡು ಬೆರಳುಗಳಿಂದ ಈ ರೀತಿ ಮೂಗನ್ನು ಹಿಡ್ಕೊಂಬಿಡಿ, ದೀರ್ಘ ಉಸಿರು ತುಂಬಿಕೊಳ್ಳಿ ಮೊದಲು. ಅರ್ಥ ಆಯ್ತಲ್ಲ ನಾನೇನು ಮಾಡಿದೆ? ಮೊದಲು ಮೂಗನ್ನು ಮತ್ತು ಬಾಯನ್ನು ಉಸಿರು ತುಂಬ್ಕೊಂಡ್ಬಿಟ್ಟು ಮೂಗು ಬಾಯನ್ನು ಮುಚ್ಕೊಂಡ್ಬಿಟ್ಟು ಬ್ಲೋ ಮಾಡಿದೆ, ಇದ್ದೆ ಬ್ಲೋ ಮಾಡಿದೆ. ಈ ರೀತಿ ಮಾಡೋದ್ರಿಂದ ಎಲ್ಲ ಓಪನ್ ಆಗುತ್ತೆ. ಸೊ ಸಮಸ್ಯೆ ಇರೋದು ಅದು ರಿಸಾಲ್ವ್ ಆಗುತ್ತೆ, ಈ ರೀತಿ ಓಪನ್ ಆಗುತ್ತೆ. ಓಕೆ, ಈ ಈ ರೀತಿ ಮಾಡೋದ್ರಿಂದ ಕೂಡ ನಿಮಗೆ ಇನ್ಸ್ಟೆಂಟ್ ರಿಲ್ಯಾಕ್ಸೇಷನ್ ಇದ್ರಲ್ಲಾಗುತ್ತೆ. ಯಾವಾಗ ಯಾವಾಗ ಆ ರೀತಿ ಅನಿಸುತ್ತೋ ಇಮಿಡಿಯೇಟ್ಲಿ ಮಾಡಿ, ಅದಕ್ಕೇನು ತೊಂದರೆ ಇಲ್ಲ. ಊಟ ಮಾಡಿನೇ ಮಾಡಬೇಕು, ಮಾಡದೇನೆ ಮಾಡಬೇಕು, ಆ ಥರ ಏನಿಲ್ಲ. ಬಟ್ ಕಂಡೀಷನ್ ಏನು, ಅಟ್ಲೀಸ್ಟ್ ಒಂದು ಐದು ಸರ್ತಿ, ಮಿನಿಮಮ್ ಐದು ಸರ್ತಿ ಆದರೂ ಮಾಡಿ. ಸಮಸ್ಯೆ ಜಾಸ್ತಿ ಇದ್ದರೆ ಹನ್ನೊಂದು ಸರ್ತಿ ಮಾಡಿ, ಇನ್ನೂ ಸಮಸ್ಯೆ ಜಾಸ್ತಿ ಇದ್ದರೆ ಇಪ್ಪತ್ತೊಂದು ಸರ್ತಿ ಮಾಡಿ, ಇನ್ನೂ ಜಾಸ್ತಿ ಎಫೆಕ್ಟ್ ಬೇಕು ಅಂದರೆ ಐವತ್ತೊಂದು ಸರ್ತಿ ಮಾಡಿ. ಅದು ಸ್ವಲ್ಪ ಕಷ್ಟ, ಬಟ್ ನಿಧಾನಕ್ಕೆ ಮಾಡ್ತಾ ಹೊರತಾ ಹೋಗುತ್ತೆ. ಆದರೆ ಮಿನಿಮಮ್ ಐದು ಸರ್ತಿ ಆದರೂ ಮಾಡಿರಿ, ಇಲ್ಲಾಂದ್ರೆ ಹನ್ನೊಂದು ಸರ್ತಿ ಮಾಡಿರಿ. ಅರ್ಥ ಆಯ್ತಾ? ಇದು ಒಂದು. ಇದಕ್ಕೆ ಬಿಟ್ಟು ಅಕ್ಯುಪ್ರೆಷರ್ ಪಾಯಿಂಟ್ ಅಂತೀವಿ. ನಮ್ಮ ಕೈಗಳಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ ಇರುತ್ತೆ ನೋಡಿ. ಈ ಈ ಕೈಗಳಲ್ಲಿ ಎಲ್ಲೆಲ್ಲಿ ಎಕ್ಸಾಕ್ಟ್ಲಿ ಎಲ್ಲೆ ಅಕ್ಯುಪ್ರೆಷರ್ ಪಾಯಿಂಟ್ ಇದೆ ಗೊತ್ತಾಗೋದಿಲ್ಲ. ಆದರೆ ಈ ರಿಂಗ್ ಫಿಂಗರ್ ಇದೆಯಲ್ಲ, ರಿಂಗ್ ಫಿಂಗರ್ ಕೆಳಗಡೆ ಈ ಇಲ್ಲಿ ಕಿವಿಗೆ ಸಂಬಂಧಪಟ್ಟಿರುವಂತಹ ಪಾಯಿಂಟ್ ಇರುತ್ತೆ. ಸೊ ನೀವು ಇಲ್ಲಿ ಎಷ್ಟು ಪ್ರೆಷರ್ ಕೊಡ್ತೀರೋ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಇಮಿಡಿಯೇಟ್ಲಿ ಕೂಡ ರಿಲೀಸ್ ಆಗುತ್ತೆ. ಇದನ್ನು ಒಂದೊಂದು ನಿಮಿಷದವರೆಗೆ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಬೇಕು. ಓಕೆ, ಈ ರೀತಿ ಪ್ರೆಸ್ ಮಾಡ್ತಾ ಹೋಗಬೇಕು.
ಈಗ ಅರ್ಥ ಆಗ್ತಾ ಇಲ್ಲ. ಎರಡು ಕಿವಿ, ಎರಡು ಕಿವಿಗೆ ರೈಟ್ ಲೆಫ್ಟಿಗೆ ಕನೆಕ್ಟ್ ಇರುತ್ತೆ, ಲೆಫ್ಟ್ ರೈಟಿಗೆ ಕನೆಕ್ಟ್ ಇರುತ್ತೆ. ಸೊ ಎರಡು ಕಡೆನೂ ಈ ರೀತಿ ಮಾಡ್ತಾ ಹೋಗಬೇಕು. ಇದು ಅರ್ಥ ಆಗ್ತಲ್ಲ, ಎಕ್ಸಾಕ್ಟ್ಲಿ ಎಲ್ಲಿ ಪಾಯಿಂಟ್ ಇದೆ ಅರ್ಥ ಆಗ್ತಲ್ಲ. ಸುಮ್ಮನೆ ಈ ರೀತಿ ಮಾಡಿ, ಬೆರಳನ್ನು ಫೋಲ್ಡ್ ಮಾಡಿ. ಸೊ ಬರೀ ಅಷ್ಟೇ ಅಲ್ಲ, ಕಿವಿದಷ್ಟೇ ಅಲ್ಲ, ಉಳಿದೆಲ್ಲ ಬೇರೆ ಬೇರೆ ಎಲ್ಲೆಲ್ಲಿ ಏನೇನು ಕನೆಕ್ಷನ್ ಇದೆ ಅದು ನಿಮಗೆ ರಿಕವರ್ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಇದನ್ನು ಮಾಡಿ. ಇದಕ್ಕೆ ಬಿಟ್ಟು ಸ್ವಲ್ಪ ಕಪಾಲಭಾತಿ ಮಾಡಬೇಕು. ಈ ರೀತಿ ಫೋರ್ಸ್ಫುಲ್ ಎಕ್ಸಲೇಷನ್, ಪ್ಯಾಸಿವ್ ಇನ್ಹಲೇಷನ್. ಅನುಲೋಮ ವಿಲೋಮ ಅಂತೂ ನಿಮಗೆ ಗೊತ್ತೇ ಇದೆ. ಅನುಲೋಮ ವಿಲೋಮ ಒಂದು ಐದೈದು ನಿಮಿಷ ಮಾಡಿ. ಇಷ್ಟು ಮಾಡೋದ್ರಿಂದ ನಿಮ್ಗೆ ಇನ್ಸ್ಟಂಟ್ ರಿಲ್ಯಾಕ್ಸೇಷನ್ ಸಿಗುತ್ತೆ. ಇನ್ನೂ ಒಂದು ಆ್ಯಕ್ಚುಲಿ ಇದಕ್ಕೆ ಇಯರ್ ಗ್ರಿಡ್ ಡ್ರಾಪ್ ಅಂತಾರೆ, ತುಂಬ ಒಳ್ಳೆಯ ಮೆಡಿಸನ್ ರೀ. ಇದನ್ನು ನೀವು ಬೇಕು ಅಂದರೆ ತೊಗೋಬಹುದು, ಇಲ್ಲ ಕನ್ಸಲ್ಟೇಷನ್ ಮಾಡ್ಕೊಂಡ್ಬಿಟ್ಟು ತೊಗೊಂಡ್ರೆ ಇನ್ನೂ ಚೆನ್ನಾಗಿ. ಇದಕ್ಕೆ ಮೆಡಿಸನ್ ಕೂಡ ಇರುತ್ತೆ. ಇಯರ್ ಗ್ರಿಡ್ ಟ್ಯಾಬ್ಲೆಟ್ ಅಂತ ಸಿಗುತ್ತೆ ಎಲ್ಲಿ? ಪತಂಜಲಿಯಲ್ಲಿ. ಸೊ ಅಲ್ಲಿ ಆಯುರ್ವೇದಿಕ್ ಡಾಕ್ಟರ್ಸ್ಗಳು ಇರ್ತಾರೆ, ಕನ್ಸಲ್ಟ್ ಮಾಡಿ ಅವ್ರು ಹೇಳ್ತಾರೆ ಮೆಡಿಸನ್. ನಿಮಗೆ ಭಯ ಇದ್ದರೆ ತೊಗೊಳ್ಳೋದಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ ಕನ್ಸಲ್ಟೇಷನ್ ತೊಗೊಂಡೇ ಮಾಡಿ, ಯಾವುದು ರಿಸ್ಕ್ ಇರೋದಿಲ್ಲ. ಹಾಗೂ ಏನು ಆಯುರ್ವೇದಿಕ್ ಮೆಡಿಸನಲ್ಲಿ ರಿಸ್ಕ್ ಇರೋದಿಲ್ಲ, ಬಟ್ ಕನ್ಸಲ್ಟೇಷನ್ ತೊಗೊಂಡು ಮಾಡಿದರೆ ಇನ್ನೂ ಚೆನ್ನಾಗಾಗತ್ತೆ. ಮತ್ತೆ ಭೇಟಿ ಆಗ್ತೀನಿ ಬೇರೆ ಡೌಟ್ಗಳನ್ನು ಪರಿಹಾರ ಕೊಡೋದಕ್ಕೆ. ಅಲ್ಲಿಯವರೆಗೆ ನಮಸ್ಕಾರ.